Bengaluru ಇನ ಹೆಬ್ಬಗೋಡಿ ಜನ ಇವತ್ತು ಬೆಚ್ಚಿ ಬಿದ್ದಿದ್ರು. ನಟ್ಟ ನಡು ರಸ್ತೆಯಲ್ಲಿ ಪತಿಯೊಬ್ಬ ಪತ್ನಿಗೆ ಏಳೆಂಟು ಬಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ. ಹೌದು, 29 ವರ್ಷದ ಶ್ರೀಗಂಗಾ 6 ವರ್ಷದ ಮಗುವನ್ನ ಶಾಲೆಗೆ ಬಿಡಲು ಬಂದಿದ್ಲು. ಆಗ ದಾಳಿ ಮಾಡಿದ ಪತಿ ಮೋಹನ್ ಚಾಕು ಇರಿದು ಕೊಂದಿದ್ದಾನೆ. ಮೋಹನ್ ಶ್ರೀಗಂಗಾ ಮದುವೆಯಾಗಿ 7 ವರ್ಷಗಳಾಗಿವೆ. ಆದ್ರೆ ಮೋಹನ್ ರಾಜ್ ಸ್ನೇಹಿತನ ಜೊತೆ ಶ್ರೀಗಂಗಾ ಅಕ್ರಮ ಸಂಬಂಧ ಹೊಂದಿದ್ಲಂತೆ. 2-3 ವರ್ಷದಿಂದ ಪತ್ನಿ ಶೀಲಾ ಶಂಕಿಸಿ ಮೋಹನ್ ಗಲಾಟೆ ಮಾಡ್ತಿದ್ದ. ಕಳೆದ 8 ತಿಂಗಳಿನಿಂದ ಸತಿ ಪತಿ ದೂರವಾಗಿದ್ರು. ನಿನ್ನೆ ರಾತ್ರಿ ಮೋಹನ್ ಮಗುವನ್ನ ನೋಡಲು ಬಂದಿದ್ದ. ಆಗ್ಲೂ ಇಬ್ಬರ ನಡುವೆ ಗಲಾಟೆ ನಡೆದಿತ್ತು. ಇವತ್ತು ಮಗುವನ್ನ ಶಾಲೆಗೆ ಬಿಡೋಕೆ ಶ್ರೀಗಂಗಾ ಬರ್ತಾಳೆ ಅಂತ ಮೋಹನ್ ಕಾದು ಕುಳಿತಿದ್ದ. ಬರುತ್ತಿದ್ದಂತೆಯೇ 7-8 ಬಾರಿ ಚಾಕುವಿನಿಂದ ಚುಚ್ಚಿದ್ದ. ಗಂಭೀರವಾಗಿ ಗಾಯಗೊಂಡು ಕುಸಿದು ಬಿದ್ದಿದ್ದ ಮಹಿಳೆಯನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಶ್ರೀಗಂಗಾ ಮೃತಪಟ್ಟಿದ್ದಾಳೆ. ಸದ್ಯ ಹೆಬ್ಬಗೋಡಿ ಪೊಲೀಸರು ಆರೋಪಿ ಮೋಹನ್ ರಾಜ್ನನ್ನ ಬಂಧಿಸಿದ್ದಾರೆ.